Hi everyone, welcome to my YouTube channel. ಇವತ್ತಿನ ಸಂಚಿಕೆ ಮುದ್ದು ಸೊಸೆ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ವಿದ್ಯೆ ಅವರು ಶಿವರಾಮೇಗೌಡರಿಗೆ ಗೊತ್ತಿಲ್ಲದ ಹಾಗೆ ಎಕ್ಸಾಮ್ ಬರೆಯೋಕ್ಕೆ ಬಂದಿರ್ತಾರೆ. ಅಯ್ಯೋ ದೇವರೇ, ಯಾವ ಅಡೆತಡೆ ಇಲ್ದಂಗೆ ಎಕ್ಸಾಮ್ ಬರೆಯೋಣ ಅಂದರೆ ಈಗೇನಪ್ಪ ಇದು, ಮಾವಯ್ಯ ಬರ್ತಾ ಇದ್ದಾರೆ, ಏನಾದರೂ ಒಂದು ಅಗ್ನಿ ಪರೀಕ್ಷೆ ನನಗೆ ಇಟ್ಟಿರ್ತೀಯಲ್ಲ, ಮುಗೀತು ಇವತ್ತು ನನ್ನ ಕತೆ ಮುಗೀತು ಬಿಡು. ಮಾವಯ್ಯನವರು ಇಲ್ಲಿಗೆ ಬಂದಿದ್ದಾರೆ ಅಂದರೆ ವಿಡಿಯೋ ಕವರ್ ಮಾಡಿರೋದು ನ್ಯೂಸಲ್ಲಿ ಬರುತ್ತೆ. ಮೊದಲೇ ನನ್ನ ಮುಖ ಬೇರೆ ಕವರ್ ಮಾಡ್ಕೊಂಡಿರಲಿಲ್ಲ, ನೋಡಿಬಿಟ್ರೆ ನಾನು ಏನು ಮಾಡಲಿ. ಈ ಕಡೆ bhadra ಅಜ್ಜಿನ ಹಾಗೆ bhadra ಅವ್ರನ್ನ ತೋರಿಸ್ತಾರೆ. bhadra ಅಜ್ಜಿ ಹೇಳ್ತಾರೆ, ಇವನು ಯಾಕ್ಲ ಬಂದ ಇಲ್ಲಿಗೆ? ಹಾಂ, ನಮ್ಮಪ್ಪಯ್ಯ ಮಂತ್ರಿ ಎಲ್ಲಿಗೆ ಬೇಕಾದರೂ ಬರ್ಬೋದು, ಸುಮ್ಮನೆ ನಿಂತ್ಕೋ ಅಂತ bhadra ಅವ್ರು ಹೇಳ್ತಾರೆ. ನೋಡ್ದ ಅಮ್ಮಮ್ಮ, ಈ ಮೀಡಿಯಾದವರು ಎಲ್ಲಂದ್ರೆ ಅಲ್ಲಿಗೆ ಬರ್ತಾರೆ, ಗುಟ್ಟೊಂದಾದರೆ ಪೆಟ್ಟು ಸಾವಿರವ ಅಂತಂದು ದೊಡ್ಡವ್ರು ಸುಮ್ಕೆ ಹೇಳಿಲ್ಲ. ಪ್ರಪಂಚದ ಬಗ್ಗೆ ಎಲ್ಲ ಮಾತಾಡ್ತಿ, ಇದು ತಿಳ್ಕೊಂಡಿಲ್ವೇ ಅಂತ bhadra ಅವರು ಅಜ್ಜಿಗೆ ಹೇಳ್ತಾರೆ. ಅಮ್ಮಮ್ಮ ಪರಿಸ್ಥಿತಿ ಹೆಂಗಾಗ್ಯದ ನೋಡು, ಈ ಗುಟ್ಟೇನಾದರೂ ರಟ್ಟಾಗಾಯಿತು ಅಂತ ಅನ್ಕೋ, ನಮಗೆ ಕಾದದೆ ಅಂತ bhadra ಅವ್ರು ಹೇಳಿದಾಗ ಭಗೀರಥಿ ಅಜ್ಜಿ ಹೇಳ್ತಾರೆ, ಮೊದಲೇ ಹೆದರ್ಕೊಂಡು ನಿಂತಿರೋ ನನಗೆ ಹಾವು ಎಸೆದ್ರು ಅನ್ನೋ ಗಾದೆ ಮೇಲೆ ಮೊದಲೇ ಹೆದರ್ಕೊಂಡು ನಿಂತಿದ್ದೀನಿ, ಅದ್ರ ಮೇಲೆ ಇನ್ನೊಂದಿಷ್ಟು ಹೆದರ್ಸು ನೀನು ಅಂತ ಹೇಳ್ತಾರೆ. ಇದನ್ನೆಲ್ಲ ಈ ಕೆಲಸ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಾಗಿತ್ತು, ವಯಸ್ಸಾಗಿದೆ, ತಲೆಯಲ್ಲಿ ಒಂಚೂರು ಬುದ್ಧಿ ಇಲ್ಲ ಅಂತ bhadra ಅವ್ರು ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರು ಪ್ರೆಸ್ ಮೀಟ್ ಅವ್ರಿಗೆ ಹೇಳ್ತಾರೆ, ಸರಿ ರಾಮ, ಇನ್ನೊಂದು ಸಲ ಪ್ರೆಸ್ ಮೀಟಿಂಗ್ ಇಟ್ಕೊಳ್ಳೋಣಂತೆ, ಈಗ ಹೊರಡಿ ಅಂತ ಹೇಳ್ತಾರೆ. ಆಗ ಪ್ರಿನ್ಸಿಪಲ್ ಸರ್ ಹೇಳ್ತಾರೆ, ಸರ್ ಎಕ್ಸಾಮಿಗೆ ಲೇಟ್ ಆಗುತ್ತೆ, ಈಗ ಹೊರಡೋಣ ಅಂತ ಹೇಳುವಾಗ ಶಿವರಾಮೇಗೌಡರು ಹೇಳ್ತಾರೆ, ಸರಿ ಸರಿ ನಡಿ ಹೊರಡೋಣ ಅಂತ ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರು ಕ್ವಶನ್ ಪೇಪರ್ ಕೊಡ್ಬೇಕಂತ ಹೊರಡ್ಬೇಕಾದ್ರೆ bhadra ಹಾಗೆ ಭಗೀರಥಿ ಅಜ್ಜಿ ಒಂದ್ ಕಡೆ ಬಚ್ಚಿಟ್ಕೊಂಡಿರ್ತಾರೆ. ಈ ಕಡೆ ನೋಡಿದ್ರೆ ಮಾವಯ್ಯನವರು ಕ್ವಶನ್ ಪೇಪರ್ ಕೊಡಕ್ ಬರ್ತಾರಲ್ಲ, ನಾನು ಹೇಗೆ ಇವರಿಂದ ಮರೆಯಾಗೋದು ಅಂತ ವಿದ್ಯೆಯವರು ಹೆದರ್ಕೊಂಡು ಕೂತಿರ್ತಾರೆ. ಲೋ bhadra, ನಿಮ್ಮ ಅಪ್ಪಯ್ಯ ಒಳಗೆ ಹೋಗ್ತವ್ರ ಕಣ್ಲಾ, ನನಗೂ ಕಾಣಿಸ್ತೈತೆ, ಸುಮ್ಮನೆ ನಿಂತ್ಕೊ ಮುದ್ಕಿ ಅಂತ bhadra ಅವ್ರು ಸಹ ಹೇಳ್ತಾರೆ. ಕಾಮೆಂಟ್ರಿ ಕೊಟ್ಟು ನನಗೂ ದಿಗ್ಲತ್ತಿಸ್ಬೇಡ, ಅವ್ನು ನೋಡೋಕ್ಕಿಂತ ಮುಂಚೆ ಏನಾದರೂ ಮಾಡ್ಲಾ ಅಂತ ಭಗೀರಥಿ ಅಜ್ಜಿ ಹೇಳಿದಾಗ bhadra ಅವ್ರು ಹೇಳ್ತಾರೆ, ಸಂದಾಗ್ ನಾಟಕ ಮಾಡ್ತಾ ಇದ್ದಿ, ಕಾರ್ ಒಳಗೆ ಕುತ್ಕೊಂಡು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಡಾನ್ಸ್ ಮಾಡ್ತಾ ಇದ್ದಿ, ಈಗೂ ಹಾಗೆ ಏನಾದರೂ ಮಾಡು ಅಂತ ಹೇಳ್ತಾರೆ. bhadra ಅಜ್ಜಿ ಹೇಳ್ತಾರೆ, ಇದೆಲ್ಲ ಮಾತಾಡ್ಕೊಂಡು ಕುತ್ಕೊಳ್ಳೋ ಹೊತ್ತಿಗೆ ಅವಳು ಶಿವರಾಮನ್ ಕಣ್ಣಿಗೆ ಬೀಳ್ದೋ ಇರೋಂಗೆ ಏನಾದರೂ ಮಾಡೋಗು ಕಂದ ಅಂತ ತಲೆನ ಸವರ್ತಾಳೆ bhadra ಅಜ್ಜಿ. ಏ ಅಮ್ಮಮ್ಮ, ತಲೆ ಸವರಿ ಸವರಿ ಈ ಪರಿಸ್ಥಿತಿ ತಂದಿಟ್ಟಿದೀಯಾ, ಇಂಥ ಪರಿಸ್ಥಿತಿಲಿ ನನ್ನ ತಲೆನೇ ಹೊಡ್ತಾ ಇಲ್ಲ, ಬಾ ಅಲ್ಲಿ ಏನಾಗುತ್ತಂತ ಒಸಿ ನೋಡು ಅಂತ bhadra ಅವ್ರು ಹೇಳ್ತಾರೆ. ಹಾಂ, ನಾನು ಬರಬೇಕಾ ಅಂತ bhadra ಅಜ್ಜಿ ಹೇಳಿದಾಗ, ತಾವೇ ಇದ್ರ ಸೂತ್ರಧಾರಿಗಳು, ತಾವು ಮುಂದೆ ಹೋಗ್ತಾ ಇರ್ಬೇಕು, ನಾವು ಹಿಂದೆ ಬರ್ತಾ ಇರ್ತೀವಿ ಹಾಗಂತ bhadra ಅವ್ರು ಹೇಳ್ತಾರೆ. ಈ ಕಡೆ ಬ ಭಗೀರಥಿ ಅಜ್ಜಿ ಹೇಳ್ತಾರೆ, ಹಂಗಲ್ಲ bhadra, ಭಯ ಆಯ್ತದೆ ಅಂತ ಹೇಳ್ಬೇಕಾದ್ರೆ, ಏ ಮುದ್ಕಿ ಬಾಯಿ ಮುಚ್ಕೊಂಡು ಬಂದರೆ ಸರಿ ನಡಿ. ಈ ಕಡೆ ಶಿವರಾಮೇಗೌಡರು ಪರೀಕ್ಷೆ ಬರೆಯೋ ಕೊಠಡಿಲಿ ಒಳಗಡೆ ಬಂದ್ಬಿಡ್ತಾರೆ. ಅದನ್ನ ನೋಡಿ ವಿದ್ಯೆಯವರು ಅಯ್ಯಯ್ಯೋ ಮಾವಯ್ಯ ಬಂದೇ ಬಿಟ್ರು ಅಂತ ಅವ್ರ ಸೆರಗ ತಗೊಂಡು ಮುಚ್ಕೊಂಡ್ಬಿಡ್ತಾರೆ. ಒಂದು ಕಡೆ ಭಗೀರಥಮ್ಮ ಮತ್ತು bhadra ಇಬ್ಬರು ಸೇರಿ ಕಿಟಕಿ ಹತ್ರ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಪ್ರಿನ್ಸಿಪಾಲ್ ಸರ್ ಹೇಳ್ತಾರೆ, ಡಿಯರ್ ಸ್ಟೂಡೆಂಟ್ಸ್, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಂತ್ರಿಗಳಾದಂತಹ ಶಿವರಾಮೇಗೌಡರು ನಮ್ಮ ಎಲ್ಲ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಪ್ರೋತ್ಸಾಹದ ಮಾತುಗಳನ್ನಾಡಿ ಶುಭ ಕೋರಬೇಕೆಂದು ನಮ್ಮ ಕಡೆಯಿಂದ ಕಳಕಳಿಯಾಗಿ ನಿಮ್ಮಲ್ಲಿ ವಿನಂತಿ ಅಂತ ಹೇಳ್ತಾರೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಎಲ್ರಿಗೂ ನಮಸ್ಕಾರ. ಎಕ್ಸಾಮ್ ಟೈಮು ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗೋಕ್ಕಿಲ್ಲ. ನೀವೆಲ್ಲರೂ ನಮ್ಮ ಭವ್ಯ ಭಾರತದ ಹೆಮ್ಮೆಯ ವಿದ್ಯಾರ್ಥಿಗಳು. ನಮ್ಮ ದೇಶದ ಭವಿಷ್ಯ, ನಮ್ಮ ದೇಶದ ಬೆಳವಣಿಗೆ ನಿಮ್ಮ ಕೈಯಲ್ಲೇ ಇದೆ. ಹಾಗಾಗಿ ನೀವೆಲ್ಲರೂ ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನು ತಗೊಂಡು ನಮ್ಮ ದೇಶದ ಉತ್ತಮ ನಾಗರಿಕರಾಗಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ತಂದೆ ತಾಯಿಯ ಹೆಸರನ್ನು ಉಳಿಸ್ಬೇಕು. ಈ ಕಡೆ ಶಿವರಾಮೇಗೌಡರು ಭಾಷಣ ಮಾಡಿದ್ದನ್ನು bhadra ಅಜ್ಜಿ ನೋಡಿಬಿಟ್ಟು ಹೇಳ್ತಾರೆ, ಪರವಾಗಿಲ್ಲ bhadra, ನನ್ನ ಮಗ ಚಂದಾಗೆ ಮಾತಾಡ್ತವನೆ. ಏ ಮುದ್ಕಿ, ನೀನೇನು ಇಲ್ಲಿ ಭಾಷಣ ಕೇಳಕ್ಕೆ ಬಂದಿದೀಯೇ? ನಾನು ಏನು ಮಾಡಲಿ ಅಂತ ಇಲ್ಲಿ ಸಾಯ್ತವ್ನಿ, ನಿಂದು ಒಳ್ಳೆ ಮಷ್ಕಿರಿ ಆಯಿತು ಅಂತ bhadra ಅವ್ರು ಹೇಳ್ತಾರೆ. ಈ ಕಡೆ ನೋಡಿದ್ರೆ ವಿದ್ಯೆಯವರು ಸೆರಗು ಮುಚ್ಕೊಂಡು ಕೂತಿರ್ತಾರೆ. ಆಂಜನೇಯ ಆಂಜನೇಯ, ಈಗ ನಾನು ಏನು ಮಾಡಲಿ, ಅವಯ್ಯ ಈಗ ನಾನು ನೋಡ್ಬಿಡ್ತಾರೆ. ಪ್ರಿನ್ಸಿಪಾಲ್ ಸರ್ ಹೇಳ್ತಾರೆ, ಸರ್ ತಗೊಳ್ಳಿ, ನೀವೇ ಎಲ್ರಿಗೂ ಪ್ರಶ್ನೆ ಪತ್ರಿಕೆಗಳನ್ನು ವಿತರಿಸ್ಬಿಡಿ ಅಂತ ಹೇಳ್ತಾರೆ. ಲೋ bhadra, ಪೇಪರ್ ಕೊಡೋಕ್ಕೆ ನಿಮ್ಮ ಅಪ್ಪಯ್ಯನೇ ಹೋಯ್ತವನಲ್ಲ, ಏನಾದರೂ ಮಾಡು, ಇಲ್ಲ ಅಂದ್ರೆ ನಾವೇ ಸಿಕ್ಕಾಕೋಗ್ತೀವಿ ಅಂತ bhadra ಅಜ್ಜಿ ಹೇಳ್ತಾರೆ. ಹಂಗೇನಾದರೂ ಸಿಕ್ಕಾಕೊಂಡ್ಬಿಟ್ರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತೀನಿ ಅಂತ bhadra ಅವ್ರು ಹೇಳ್ತಾರೆ. ನೀನು ಹಿಂಗೇನಾದರೂ ನೌಟಂಕಿ ಆಟ ಆಡಿದರೆ ಅವನೇ ಹೆಂಡ್ರನ್ನ ಕರ್ಕೊಂಡು ಪರೀಕ್ಷೆ ಬರ್ಸೋಕ್ಕೆ ಅಂತ ಬಂದಿದ್ದ, ಅದನ್ನು ಕಂಡುಹಿಡಿಯೋಕ್ಕೆ ನಾನೇ ಅವನಿಂದೆ ಬಂದೆ ಅಂತ ಹೇಳ್ಬಿಡ್ತೀನಿ ಹಾಗಂತ bhadra ಅಜ್ಜಿ ಹೇಳಿದಾಗ bhadra ಅವರು ಹೇಳ್ತಾರೆ, ಏ ಘಾಟಿ ಮುದ್ಕಿ, ನೀನು ಹಾಗೆ ಹೇಳಾದರೂ ಹೇಳಿಯೇ, ನಿನ್ನನ್ನು ಮಾತ್ರ ನಂಬಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಹೆಂಗಾರ ಮಾಡಿ ಹೇಗಾದರೂ ಮಾಡಿ ಅವಳನ್ನ ನೋಡದೆ ಇರೋ ಹಾಗೆ ಮಾಡಿಬಿಡು, ಒಸಿ ಒತ್ತಿರು ನಾನು ಬಂದೆ ಅಂತ bhadra ಅವ್ರು ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ bhadra ಅಜ್ಜಿ ಹೇಳ್ತಾರೆ, ಇವನು ಎಲ್ಲಿಗೆ ಹೋದ ಅಂತ ಯೋಚನೆ ಮಾಡ್ತಾರೆ. ಈ ಕಡೆ ವಿದ್ಯೆಯವ್ರು ಮಾತಾಡ್ಕೊತಾರೆ, ಆಂಜನೇಯ ನಾನೀಗ ಏನು ಮಾಡಿದೆ ಅಂತ ಈ ಥರ ಮಾಡ್ತಾ ಇದೀಯ ನೀನು, ಮಾವಯ್ಯ ಏನಾದರೂ ನನ್ನ ನೋಡ್ಬಿಟ್ರೆ ಅಷ್ಟೇ ನನ್ನ ಕತೆ. ಈ ಕಡೆ bhadra ಅಜ್ಜಿ ಸಹ ಬೇಡ್ಕೊತಾರೆ, ಅವ್ವ ಹುಲಿಕೇರವ್ವ ನೀನೇ ಅದು ಏನಾದರೂ ಮಾಡವ್ವ ಅಂತ ದೇವಿ ಹತ್ರ ಬೇಡ್ಕೊಳ್ತಾರೆ. ಶಿವರಾಮೇಗೌಡರು ಪ್ರಶ್ನೆ ಪತ್ರಿಕೆಯನ್ನು ಹಂಚ್ತಾ ಇರಬೇಕಾದ್ರೆ ಕಿಟಕಿಯಿಂದ bhadra ಅವರು ಮಾಸ್ಕನ್ನು ಕೊಡ್ತಾರೆ ವಿದ್ಯೆ ಅವರಿಗೆ. ವಿದ್ಯಾ ಸಡನ್ನಾಗಿ ಅದನ್ನು ಹಾಕ್ಕೊಂಡ್ಬಿಡ್ತಾರೆ. ವಿದ್ಯಾನಿಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇರಬೇಕಾದ್ರೆ ವಿದ್ಯೆ ಗಾಬರಿಲಿ ಎದ್ದು ನಿಂತ್ಕೊಂಡಿರ್ತಾರೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಯಾಕಮ್ಮ ನೀನು ಮಾಸ್ಕ್ ಹಾಕ್ಕೊಂಡಿದೀಯಾ? ಪೊಲೀಸ್ನವ್ರು ಹೇಳ್ತಾರೆ, ನಿನ್ನ ಮಾಸ್ಕ್ ತೆಗಿಯಮ್ಮ. ವಿದ್ಯೆ ಅವರು ಮಾಸ್ಕ್ ತೆಗಿಬೇಕಂತ ಹೋಗ್ತಾ ಇರಬೇಕಾದ್ರೆ ಅವರು ಇದ್ದಕ್ಕಿದ್ದಂಗೆ ಕೆಮ್ಮಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿದ ಶಿವರಾಮೇಗೌಡರು ಹೇಳ್ತಾರೆ, ಓ ಹುಷಾರಿಲ್ವೇ, ಬೇಡ ಬಿಡವ್ವ ಸಾಹೇಬ್ರೆ, ಆ ಮಗಿಗೆ ಹುಷಾರಿಲ್ಲ. ಹುಷಾರಿಲ್ಲ ಅಂದಮೇಗೆ ಈ ಥರ ಮಾಸ್ಕ್ ಹಾಕ್ಕೊಂಬರ್ಬೇಕು, ಯಾಕೆ ಅಂದರೆ ಅಕ್ಕಪಕ್ಕ ಇರೋರಿಗೆ ರೋಗ ಹರಡೋದು ತಪ್ಪುತ್ತೆ. ಇದು ಒಳ್ಳೆ ಅಭ್ಯಾಸ, ಇದನ್ನು ಎಲ್ಲರೂ ಬೆಳೆಸ್ಕೋಬೇಕು, ಒಳ್ಳೇದಾಗಲಿ ತಗೋವಾ ಅಂತ ಪ್ರಶ್ನೆ ಪತ್ರಿಕೆನ ವಿದ್ಯಾನಿಗೆ ಕೊಟ್ಬಿಟ್ಟು ಎಲ್ರಿಗೂ ಒಳ್ಳೇದಾಗಲಿ, ಸಂದಾಗಿ ಬರೀರಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಅಪ್ಪ ಇವಾಗ ಹೋದ ಜೀವ ಬಂದಂಗಾಯ್ತು ಅಂತ bhadra ಅಜ್ಜಿ ಹೇಳ್ತಾರೆ. ನನ್ನ ಜೀವನೇ ಬಾಯಿಗೆ ಬಂದಂಗಾಗಿತ್ತು, ಎಲ್ಲ ನಿನ್ಲಿ ನಿನ್ನಿಂದಾನೇ ಆಗಿದ್ದು ಅಂತ bhadra ಅವ್ರು ಹೇಳ್ತಾರೆ. ನೋಡು ಈಗಲೂ ನನ್ನ ಎದೆ ಡವ ಡವ ಅಂತ ಬಡ್ಕಂತ ಅದೇ. ಸರಿ ಇಲ್ಲಿಂದ ಹೊರಡೋಣ ನಡಿ ಅಂತ bhadra ಅವ್ರು ಹೇಳ್ತಾರೆ. ಓ ಇಲ್ಲ, ಚೆನ್ನಾಗಿ ಬರಿ ಅಂತ vidyaಗೆ ಹೇಳ್ಬಿಟ್ಟು ಹೋಗೋಣ, ಸಂದಾಗಿ ಬರೀ ಬರ್ತೀವಿ ನಾವು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ vidya ಅವರಿಗೆ ನಿಟ್ಟುಸಿರು ಬಿಟ್ಟಂಗಾಗ್ಬಿಡುತ್ತೆ ಶಿವರಾಮೇಗೌಡರು ಬಂದು ಹೋಗಿದ್ಕೆ. ಇವತ್ತು ನಾನು ಕೆಟ್ಟೆ, ಮಾವಯ್ಯ ಇಲ್ಲಿಗೆ ಬಂದವ್ರೆ ಅಂದರೆ ವಿಡಿಯೋ ಕವರ್ ಮಾಡಿರೋದು ನ್ಯೂಸಲ್ಲೆಲ್ಲ ಬರ್ತದೆ. ಮೊದಲೇ ನನ್ನ ಮುಖ ಬೇರೆ ಕವರ್ ಮಾಡ್ಕೊಂಡಿರಲಿಲ್ಲ, ನೋಡ್ಬಿಟ್ರೆ ಈಗ ಏನು ಮಾಡಲಿ? ಆಂಜನೇಯ ಇವಾಗ ನಾನು ಕಾಪಾಡ್ದಂಗೆ ಒಟ್ಟಿನಲ್ಲಿ ಯಾರಿಗೂ ಗೊತ್ತಾಗ್ದಂಗೆ ನೀನೇ ಕಾಪಾಡಬೇಕಪ್ಪ ಅಂತ ದೇವ್ರ ಹತ್ರ ಬೇಡ್ಕೋತಾರೆ vidya ಅವರು. ಈ ಕಡೆ bhadra ಅವರು ಟೆನ್ಷನ್ಗೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ತಿರುಗಾಡ್ತಾ ಇರಬೇಕಾದ್ರೆ bhadra ಅಜ್ಜಿ ನಗ್ತಾ ಇರ್ತಾರೆ. ಆಗ bhadra ಅವ್ರು ಹೇಳ್ತಾರೆ, ಅಮ್ಮಮ್ಮ ಕಿಸಿತಾ ಇದ್ದೀ ಮುದ್ಕಿ, ತಲೆಯಲ್ಲಿ ಮೆದ್ಲಿದ್ದದೋ ಇಲ್ವೋ? ಅಲ್ಲ, ಏನಾದರೂ ಒಂದು ನಿರ್ಧಾರ ಮಾಡಬೇಕಾದ್ರೆ ಒಂದು ಕಿತ್ತ ಅಲ್ಲ ನೂರು ಕಿತ್ತ ಯೋಚನೆ ಮಾಡ್ಬೇಕಂತ ಹೇಳಿದ್ದಾರೆ. ಅಲ್ಲ, ಈಗೇನಾದರೂ ಅಪ್ಪಿ ತಪ್ಪಿ ಅಪ್ಪನ ಕೈ ಸಿಗಿ ಬಿದ್ದಿದ್ರೆ ನನ್ನ ಗತಿ ಏನಾಗಿರೋದು ಅಂತ ಒಂದೇ ಒಂದು ಕಿತ್ತ ಯೋಚನೆ ಮಾಡಿ ನೋಡು ಅಂತ bhadra ಅವ್ರು ಹೇಳ್ತಾರೆ. ಈಗ ನಾವು ತಪ್ಪಿಸ್ಕೊಂಡಿದ್ದೀವಿ ತಾನೇ, ಸುಮ್ಮನೆ ಯಾಕೆ ಹಿಂಗೆ ಕೂಗಾಡಿ ಬಾ, ಏನು ಆಗಕ್ಕಿಲ್ಲ ಹಾಗಂತ bhadra ಅಜ್ಜಿ ಹೇಳ್ತಾರೆ. ಅವ್ವ ತಾಯಿ, ನಿಮ್ಮ ಸವಾಸನೇ ಬೇಡ, ಅವಳು ಬಂದ್ಮ್ಯಾಕೆ ಹುಷಾರಾಗಿ ತಗೊಂಡೋಗಿ ನಿಮ್ಮನ್ನು ಹಟ್ಟಿಗೆ ಬಿಟ್ಬಿಟ್ರೆ ನನ್ನ ಕೆಲಸ ಮುಗ್ದೋಗ್ತದೆ. ಒತ್ತಾರಿಕೆ ನೀನು ಯಾರೋ ನಾನು ಯಾರೋ, ಏನಾರ ಮಾಡ್ಕೊಳ್ಳಿ ಅಂತ bhadra ಅವ್ರು ಹೇಳ್ತಾರೆ. ಹಾಂ, ಅದೆಂಗಾದದೋ ಅಪ್ಪವನೇ, ಅವಳ ಪರೀಕ್ಷೆ ಮುಗಿಯೋ ಗಂಟ ನಾನೇ ಕರ್ಕೊಂಬರ್ತೀನಿ ಅಂತ ನನ್ನ ತಲೆ ಮೇಲೆ ಕೈ ಮಡಗಿ ಆಣೆ ಮಾಡಿದೀಯ, ಜಪ್ತಿಲಿ ಇರಲಿ ಅಂತ bhadra ಅಜ್ಜಿ ಹೇಳ್ತಾರೆ. ಹ್ಞೂ, ಯಾಕೆ ಬಂದ್ಬಿಡು, ನಾನೇನು ಆಣೆ ಮಾಡಿಲ್ಲ, ನಿನ್ನ ಪಾಡಿಗೆ ನೀನು ಏನೋ ಹೇಳ್ಕೊಂಡು ಹೋಗ್ಬಿಟ್ರೆ ನಾನೇನು ಮಾಡೋಕ್ಕಾಯ್ತದೆ ಅಂತ bhadra ಅವ್ರು ಹೇಳ್ತಾರೆ. ನೋಡ್ಲ ಮೊಮ್ಮಗನೇ, ಈಗ ನೀರಿಗೆ ಇಳಿದು ಆಗೋಗದೆ, ಚಳಿಯೋ ಮಳೆಯೋ ನೀರಲ್ಲಿ ಮುಳುಗಿ ಎದ್ದೇಳ್ಬೇಕು ಅಷ್ಟೇಯ. ಅಲ್ಲ ಕಂಡ, ಇವತ್ತೊಂದಿನ ಅವಳನ್ನ ಕರ್ಕೊಂಬಂದಿದೀಯ ಅಂತ ನಿಮ್ಮ ಅಪ್ಪಯ್ಯನ್ ಗೊತ್ತಾದ್ರೆ ಅವನೇ ನಿನ್ನನ್ನು ಸುಮ್ಕೆ ಬಿಟ್ಟಾನೆಯೇ? ಒಂದು ಕೊಲೆ ಮಾಡಿದ್ರು ಅದೇ ಶಿಕ್ಷೆ, ಹತ್ತು ಕೊಲೆ ಮಾಡಿದ್ರು ಅದೇ ಶಿಕ್ಷೆ ಅಂತ bhadra ಅಜ್ಜಿ ಹೇಳ್ತಾರೆ. ಅದಕ್ಕೆ bhadra ಅವ್ರು ಹೇಳ್ತಾರೆ, ಓಹೋ ಇಂಥದಕ್ಕೆಲ್ಲ ಬೋ ಚಂದ ತಲೆ ಓಡ್ತದೆ ಕಾಗೆ ಮುದ್ಕಿ, ನಿನ್ನ ಕಾಟ ತಡೆಯೋಕ್ಕಾಗದೆ ನಮ್ಮ ತಾತ ಬಿರ್ನೆ ಹೊಂಟೋದ ಅಂತ ಅನಿಸ್ತದೆ. ಯಾರಿಗ್ಲ ಹೇಳ್ತಾ ಇದ್ದೀ? ನನ್ನ ಗಂಡ ನನ್ನನ್ನು ಹೂವು ನೋಡ್ಕೊಂಡಂಗೆ ನೋಡ್ಕೊಂಡ ಇದ್ರು ಗೊತ್ತಾ, ನಾನು ಆಟೆ ಅವ್ರನ್ನ ಶಾನೆ ಪ್ರೀತಿಯಿಂದ ನೋಡ್ಕೋತಾ ಇದ್ದೆ ಹಾಗಂತ bhadra ಅಜ್ಜಿ ಹೇಳಿದಾಗ bhadra ಅವ್ರು ಹೇಳ್ತಾರೆ, ಅದಕ್ಕೆಯ ನಿನ್ನ ಪ್ರೀತಿ ಹೆಚ್ಚಾಗಿ ಬಿರ್ನೆ ಹೊಂಟೋಗನೆ ಅನ್ಸುತ್ತೆ ನಮ್ಮ ತಾತ ಅಂತ ಹೇಳ್ತಾರೆ. ಹೊಡೆದ ಅಂದರೆ ಅಂತ bhadra ಅವ್ರು ಹೇಳಿದಾಗ bhadra ಅಜ್ಜಿ ಹೇಳ್ತಾರೆ, ಏನ್ಲ ಮಾಡಿಯಾ, ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಲೇ ಅಲ್ವೇ ನನ್ನನ್ನು ಇಷ್ಟು ಗೋಳೊಯ್ಕೊಂತ ಇರೋದು. ನೋಡು, ನಾನು ಈಗಲೇ ಹೇಳ್ತಾ ಇದ್ದೀನಿ, ಒತ್ತಾರಕ್ಕೆ ನಾನು ಬರೋಕ್ಕಿಲ್ಲ. ಆಯ್ತು ಬಿಡು, ಒತ್ತಾರಕ್ಕೆ ನಿಮ್ಮ ಅಪ್ಪಯ್ಯನ ಹತ್ರ ಹೋಗ್ಬಿಟ್ಟು ಎಲ್ಲ ತೆಪ್ಪನ್ನು ಒಪ್ಕೊಂಡ್ಬಿಡ್ತೀನಿ. ಆಟೆ ಎಲ್ಲ ಎಂಡ್ರನ್ನ ಪರಸೆ ಕರ್ಕೊಂಡು ಹೋಗೋಕ್ಕೆ ಅಮ್ಮಮ್ಮ ನೀನು ಸಹಾಯ ಮಾಡು, ಅಪ್ಪಯ್ಯ ಗೆಲ್ಲೋಕೆ ನನ್ನ ಎಂಡ್ರೆ ಕಾರಣ ಅಂತ ಮಾತಲ್ಲಿ ಕಟ್ಟಾಕ್ಬಿಟ್ಟ ಅಂತ ಹೇಳ್ತೀನಿ ಅಂತ bhadra ಅಜ್ಜಿ ಹೇಳ್ತಾರೆ. ಅಯ್ಯೋ ಅಯ್ಯೋ, ನಿನ್ನ ಮನೆ ಕಾಯೋಗ, ನೀನು ಮಾಡಿದ್ದೆಲ್ಲವ ನನ್ನ ತಲೆ ಕಟ್ಟೋಕೆ ನೋಡ್ತಾ ಇದೀಯಾ, ಏನೇನು ಮಾಡ್ಬೇಕಂತ ಇದೀಯಾ ಅಂತ bhadra ಅವ್ರು ಹೇಳ್ತಾರೆ. ಏನ್ಲಾ ನಿಮ್ಮಪ್ಪ ಹುಡ್ಸಿರ್ಬೇಕಾದ್ರೆ ನೀನು ಹೆಂಗೆ ಮಾಡಬೇಕಾದ್ರೆ, ನಿಮ್ಮಪ್ಪನ ಹೆತ್ತೋಳು ನಾನು, ನಾನು ಹೆಂಗೆ ಆಟ ಆಡಿಸ್ಬೇಡ, ಈಗೇನು ನೀನೇ ಬಂದಿಯೋ ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಹತ್ರ ಹೋಗಿ ನಾನೇ ನಿಂತ್ಕೊಳ್ಳ ಅಂತ bhadra ಅಜ್ಜಿ ಹೇಳ್ತಾರೆ. ಏ ಕಾಗೆ ಮುದ್ಕಿ ಏನು ಹುಡುಗಾಟ ಆಡ್ತಾ ಇದೀಯೇ ಅಂತ bhadra ಅವ್ರು ಹೇಳ್ತಾರೆ. ಆಟ ಆಡ್ಬೇಕಂದ್ರೆ ನಾನು ಹೇಳ್ದಂಗೆ ನೀನು ಕೇಳಬೇಕು, ಹೇಳಿಯಾ ಅಂತ ಭಗೀರಥಿ ಅಜ್ಜಿ ಹೇಳ್ತಾರೆ. ಅಯ್ಯೋ ಶಿವನೇ, ಈ ಮುದುಕಿ ನನ್ನನ್ನೇ ಗುಂಡ್ಕಲ್ಲಲ್ಲಿ ಹಾಕಿ ಚಟ್ನಿ ರುಬ್ದಂಗೆ ರುಬ್ತಾವಳಲ್ಲ, ಏನು ಮಾಡಲಿ ಈಗ ಅಂತ bhadra ಅವ್ರು ಹೇಳ್ತಾರೆ. ಈಗ ನೀನು ಏನು ಮಾಡೋದು ಬೇಡ, ಈಗ ಹೋಗಿ ತಣ್ಣಗಿರೋದು ಎರಡು ಜ್ಯೂಸ್ ತಕ್ಕಂಬ. ಅಮ್ಮಮ್ಮ ಒಂದೇ ಒಂದು ವಿಷಯ ದಿಟ್ಟವಾಗ್ಲಿ ಹೇಳ್ಬಿಡು, ಯಾವುದಾದ್ರೂ ಜನ್ಮದಲ್ಲಿ ನಿನಗೆ ಶತ್ರುವಾಗಿ ಹುಟ್ಟಿದ್ನೇ? bhadra ಅವ್ರು ಕೇಳ್ತಾರೆ, ಯಾಕೋ ಮೊಮ್ಮಗನೇ ಹಿಂಗೆ ಕೇಳ್ತಾ ಇದ್ದಿ, ಮತ್ತಿನ್ನೇನು ಬದುಕ್ತು ಬಡ್ಜೀವ ಅಂತ ಈಗ ತಾನೇ ಉಸಿರಾಡ್ತಾವ್ನಿ, ಅಟ್ ಬೇಗ ನಿನಗೆ ಜ್ಯೂಸ್ ಬೇಕಂತ, ಅದು ತಣ್ಣಗಿರೋ ಜ್ಯೂಸು ಅಂತ bhadra ಅವ್ರು ಹೇಳ್ತಾರೆ. ಅದು ಅವಳನ್ನ ಕರ್ಕೊಂಬರೋ ಆತ್ರದಲ್ಲಿ ತಿಂಡಿನ ತಿನ್ಬಂದಿಲ್ಲ ಕಣೋ, ಅದಕ್ಕೆ ಹೊಟ್ಟೆ ಚುರುಗುಡ್ತೈತೆ ಕಣ್ಲ, ಹೋಗಪ್ಪ ತಗೊಂಡ್ ಬಾ ನನ್ನ ಮೊಮ್ಮಗನೇ ಅಂತ bhadra ಅಜ್ಜಿ ಹೇಳ್ತಾರೆ. ಎಲ್ಲ ಮುದ್ಕಿ ಆಡು ಆಡು, ಅದೇಟ್ ಆಟ ಆಡಿ ಆಡು, ನನಗೂ ಒಂದಲ್ಲ ಒಂದಿನ ಸಿಕ್ಕಾಕಂತೀಯ, ಮತ್ತು ಒಳಕಲ್ಗೆ ಹಾಕೊಂಡು ರುಬ್ತೀನಿ ನೋಡು, ಅಲ್ಲಿವರೆಗೆ ಕಾಯಿ ಅಂತ bhadra ಅವ್ರು ಹೇಳ್ತಾರೆ. bhadra ಅಜ್ಜಿ ಹೇಳ್ತಾರೆ, ಏ ಜಾಸ್ತಿ ಮಾತಾಡ್ಬೇಡ, ಸುಮ್ಕೆ ಹೋಗ್ಲಾ ಕಂಡೀವ್ನಿ, ಜಾಸ್ತಿ ಒಸಿ ತಣ್ಣಗಿರೋದೇ ತಗೊಂಬಾ, ಐಸ್ ಗಡ್ಡೆನೆ ತಂದು ನಿನ್ನ ಬಾಯಿಗೆ ತರ್ ತುರುಕ್ತೀನಿ, ಸುಮ್ಮನೆ ಇರು ಅಂತ bhadra ಅವ್ರು ಹೇಳ್ತಾರೆ. ಆಗ bhadra ಅಜ್ಜಿ ನಗ್ತಾ ಇರ್ತಾರೆ. ಅದನ್ನ ನೋಡಿ ಭದ್ರೇಗೌಡ್ರು ಹೇಳ್ತಾರೆ, ನಗಾಡಿದ್ರೆ ಮತ್ತೆ ಅಷ್ಟೇ ನಿನಗೆ ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ರೆ ದೇವಸ್ಥಾನಕ್ಕೆ ಹೋಗಿರೋ ಹೆಂಗಸ್ರೆಲ್ಲ ಮನೆಗೆ ಬಂದು ಕೂತ್ಕೊಂಡಿರ್ತಾರೆ. ಆಗ ಈಶ್ವರಿ ಅವ್ರು ಹೇಳ್ತಾರೆ, ಯಾವತ್ತು ಬರ್ದೇ ಇರೋರು ನಮ್ಮ ಮಾವ ನಮ್ಮ ಅತ್ತೆ ಕನ್ಸಲ್ಲಿ ಬಂದು ನಮ್ಮ ಮೇಲೆ ಚಾಡಿ ಹೇಳಿ ದೇವಸ್ಥಾನಕ್ಕೆ ಹೋಗು ಅಂತ ಕಳ್ಸಿದಾರಲ್ಲ, ಮೊದಲು ಅತ್ತೆನ ಕರೆದು ಕುಂಕುಮ ಕೊಡು ಅಂತ ಹೇಳ್ತಾರೆ. ಆಗ ಚಿತ್ರ ಅವರು ಅಜ್ಜಿ ಅಂತ ಕೂಗ್ತಾರೆ. ಅಷ್ಟರಲ್ಲಿ ಚಂಪಾ ಅಲ್ಲಿಗೆ ಬರ್ತಾರೆ. ಮೋಹನ್ ಅವರು ಹೇಳ್ತಾರೆ, ಚಂಪಾ ಬಾ ಕುಂಕುಮ ತಗೋ, ಅತ್ತೆಯವ್ರು ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾರೆ. ಚಂಪಾ ಅವರು ಗಾಬರಿಯಲ್ಲಿ, ಇಲ್ಲ ದೊಡ್ಡತ್ತೆ ಅವರು ಹಟ್ಟಿಲಿಲ್ಲ, ಹಟ್ಟಿಲಿಲ್ಲ ಅಂದ್ಮ್ಯಾಕೆ ಎಲ್ಲಿಗೆ ಹೋದ್ರು ಅಂತ ಈಶ್ವರಿ ಅವ್ರು ಕೇಳಿದಾಗ ಚಂಪಾ ಅವ್ರು ಹೇಳ್ತಾರೆ, ಅದು ನೀವು ಗುಡಿಗೆ ಹೋದ್ಮ್ಯಾಕೆ ಅಜ್ಜಿಗೆ ಎದೆ ನೋವು ಶುರುವಾಗ್ಬಿಟ್ಟು bhadra ಅಣ್ಣ ಹಾಗೆ vidya ಅಕ್ಕ ಆಸ್ಪತ್ರೆ ಕರ್ಕೊಂಡು ಹೋದ್ರು ಅನ್ನೋ ವಿಷಯನ ಅವ್ರಿಗೆಲ್ರಿಗೂ ಹೇಳ್ತಾರೆ ಚಂಪಾ ಅವರು. ಅವರು ಹೋಗಿ ಆಗಲೇ ಒಂದು ಗಂಟೆ ಮೇಲಾಯ್ತವ್ವ, ಅಷ್ಟೊತ್ತಿಂದ ನಿನ್ನ ಬಾಯಿಗೆ ಏನೇ ಆಗಿತ್ತು, ಅಯ್ಯಯ್ಯೋ ಅಮ್ಮನಿಗೆ ಅಮ್ಮಮ್ಮನಿಗೆ ಏನಾಗೋಗೋದೋ ಏನೋ ಅಂತ ವಿನಂತಿಯವ್ರು ಗಾಬರಿ ಪಟ್ಕೋತಾರೆ. ಅದು ಗಾಬರಿಗೆ ಏನು ಮಾಡ್ಬೇಕಂತ ನನಗೆ ಅರ್ಥನೇ ಆಗಲಿಲ್ಲ ಅಂತ ಚಂಪಾ ಅವ್ರು ಹೇಳ್ತಾರೆ. ಅಲ್ಲಿ ಏನಾಗಿದ್ದದೋ ಮೊದಲು ಭದ್ರನಿಗೆ ಫೋನ್ ಮಾಡಿ ಕೇಳೋಣ ಅಂತ ಈಶ್ವರಿ ಅವ್ರು ಫೋನ್ ಮಾಡ್ತಾರೆ. bhadra ಅವರು ಜ್ಯೂಸ್ನ ತೊಗೊಂಬಂದು ಕೊಡ್ಬೇ ಕೊಡ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಇದೇ ಅನ್ಲ ಒಂದೇ ಒಂದು ತೊಗೊಂಬಂದಿದೀಯಾ, ನೀನು ಕುಡಿಯೋಕ್ಕಿಲ್ವಾ? ಅಮ್ಮ ತಾಯಿ ನೀವು ಕುಡ್ದು ನೆಮ್ಮದಿಯಾಗಿದ್ದರೆ ನಾನು ನೆಮ್ಮದಿಯಾಗಿದ್ದಂಗೆ ತಗೋ ಅಂತ bhadra ಅವ್ರು ಹೇಳ್ತಾರೆ. ಅಷ್ಟರಲ್ಲಿ bhadra ಅವ್ರಿಗೆ ಒಂದು ಫೋನ್ ಬರುತ್ತೆ. ಆ ಫೋನ್ ನೋಡಿದ ತಕ್ಷಣ ಅಯ್ಯೋ ಶಿವನೇ, ಒಂದು ಗಂಡ ಅಂತರದಿಂದ ತಪ್ಸ್ಕೊಂಡು ಆಗೈತಿ, ಮತ್ತು ಇನ್ನೊಂದು ಗಂಡ ಅಂತರ ಬಂತಲ್ಲಪ್ಪ. ಫೋನ್ ನೋಡಿ ಅದ್ಯಾಕೆ ದಿಗಿಲು ಬೀಳ್ತಿ ಅಂತ bhadra ಅಜ್ಜಿ ಕೇಳ್ತಾರೆ. ಚಿಕ್ಕವ್ವ ಫೋನ್ ಮಾಡ್ಯಾಳೆ ಅಂತ bhadra ಅವ್ರು ಹೇಳಿದಾಗ, ಅಯ್ಯೋ ಅವಳೇನು ಹುಲಿನ ಸಿಂಹನೋ, ಫೋನ್ ಮಾಡಿದ ತಕ್ಷಣ ಹೆದರ್ಕೊಳಕ್ಕೆ ಅಂತ ಕೇಳ್ತಾರೆ. ಏ ಮುದ್ಕಿ, ಇಷ್ಟೊತ್ತಿಗೆಲ್ಲ ಅವ್ರು ಹಟ್ಟಿಗೆ ಒಯ್ದಿರ್ತಾರೆ, ನಮ್ಮ ಚಂಪಾ ಹಾಸ್ಪಿಟ್ಲಿಗೆ ಹೋಗಿರ್ತೀವಿ ಅಂತ ಹೇಳಿರ್ತಾಳೆ, ಅದಕ್ಕೆ ದಿಗಿಲು ಬಿದ್ದು ಫೋನ್ ಮಾಡವ್ರೆ ಹಾಗಂತ bhadra ಅವ್ರು ಹೇಳಿದಾಗ, ಅಯ್ಯೋ ಮಾಡಿದ್ರೆ ಮಾಡ್ಕೋತಾಳೆ ಬಿಡ್ಲಾ ಅಂತ ಅಜ್ಜಿ ಹೇಳ್ತಾರೆ. ಈಶ್ವರಿ ಅವರು ಹೇಳ್ತಾರೆ, ಈ bhadra ಫೋನೇ ತೆಗಿತಾ ಇಲ್ವಲ್ಲ ಅಂತ ಹೇಳಿ ಫೋ ಸೈಲೆಂಟ್ ಆಗ್ಬಿಡ್ತಾರೆ. ಈ ಕಡೆ ಸಾವಿತ್ರಿ ಅವರು ಹೇಳ್ತಾರೆ, ಅಯ್ಯೋಯ್ಯೋ ನಮ್ಮ ಅಮ್ಮನಿಗೆ ಏನಾಗೈತೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಗಾಬರಿಲಿ ಹೇಳ್ತಾ ಇರ್ತಾರೆ. ವಿನಂತಿ ಹೇಳ್ತಾರೆ, ಇರವ್ವ ನಾನೊಂದ್ಕಿತ ಫೋನ್ ಮಾಡಿ ಕೇಳ್ತೀನಿ ಅಂತ ಫೋನ್ನ ಮಾಡ್ತಾರೆ. ಆಗ bhadra ಫೋನ್ ರಿಸೀವ್ ಮಾಡೋದಿಲ್ಲ. ಮತ್ತೆ ಒಬ್ಬರಿಂದೇ ಒಬ್ಬರು ಸಾವಿತ್ರಿ ಅವರು ಎಲ್ಲರೂ ಟ್ರೈ ಮಾಡ್ತಾರೆ, ಫೋನೇ ರಿಸೀವ್ ಮಾಡೋದಿಲ್ಲ bhadra ಅವರು. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.